ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ಚಾಪ್ಟರ್ನ ಹೆಸರು ಸತ್ಯಕ್ಕೆ ತಡೆ ಒಡ್ಡಿದರೆ ಅದಕ್ಕಾಗಿ ಸಮರ ಸಾರಬೇಕಾಗುತ್ತದೆ. ತುಂಬ ಸ್ಟ್ರಾಂಗ್ ಆಗಿರೋ ಟಾಪಿಕ್ ಇದು. ಆ್ಯಂಡ್ ಮಹತ್ರೆ ಅವರ ಒಂದು ಏನು ಹೇಳ್ತಾರೆ ಕ್ವಾಲಿಟಿನೇ ಅದು, ತುಂಬ ಸ್ಟ್ರಾಂಗ್ ಆಗಿರೋ ವಿಚಾರಗಳನ್ನು ಕೊಡ್ತಾರೆ. ಸತ್ಯಕ್ಕೆ ಅಂದರೆ ನಾವೇನಾದರೂ ಒಂದು ಸತ್ಯವಾಗಿರೋದನ್ನು ಫೇಸ್ ಮಾಡಬೇಕು ಅಂತ ಅಂದರೆ ಅದಕ್ಕೆ ನಾವು ಖಂಡಿತ ಚಾಲೆಂಜ್ನ, ಅದಕ್ಕೆ ತಕ್ಕಂಥ ದೊಡ್ಡ ದೊಡ್ಡ ಚಾಲೆಂಜನ್ನ ಅಂದರೆ ಸಮರ ಕೂಡ ಸಾರಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ಸತ್ಯ ಅಥವಾ ಯಾವುದು ಸತ್ಯ ಅನ್ನೋದನ್ನ ನೋಡೋಣ. ವಾಷಿಂಗ್ ಮಿಷಿನಲ್ಲಿ ನಾವು ಬಟ್ಟೆಗಳನ್ನು ಹಾಕ್ತೀವಿ. ಹಾಕಿದ್ಮೇಲೆ ಆ ಬಟ್ಟೆನ ನಾವು ಅಂದರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ಮೇಲೆ ಬಟ್ಟೆನ ಒಗೆಯೋದು ವಾಷಿಂಗ್ ಮಿಷಿನ್ ಕೆಲಸ. ಬಟ್ಟೆನ ಒಗ್ದಿದ್ದಾದ್ಮೇಲೆ ಅದನ್ನ ಹೊರಗಡೆ ತೆಗೆದು ಒಣಗಾಕ್ಬೇಕಾಗಿರೋದು ಯಾರ ಕೆಲಸ? ನಮ್ಮ ಕೆಲಸ, ಕರೆಕ್ಟ್ ಅಲ್ವಾ? ನಾವು ಅದನ್ನ ಮಾಡದೆ ಹಾಗೇ ಬಿಟ್ವಿ ಅಂತ ಅನ್ಕೊಂಡ್ರೆ ವಾಷಿಂಗ್ ಮಿಷಿನ್ ಒಳಗಡೆ ಬಟ್ಟೆಗಳು ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ. ಹಾಗೇನೆ ಅದನ್ನ ಒಂದು ದಿನ, ಎರಡು ದಿನ, ಮೂರು ದಿನ ಬಿಟ್ಟಷ್ಟು ಅದು ಸ್ಮೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ನಾವೇನಾದ್ರೂ ಒಂದು ತಿಂಗಳು ಆ ಬಟ್ಟೆ ತೆಗಿಲಿಲ್ಲ ಅಂತಂದ್ರೆ ಆ ಸ್ಮೆಲ್ನ ತಡ್ಕೊಳಕ್ ನಮಗೂ ಆಗಲ್ಲ, ಅಷ್ಟು ಸ್ಮೆಲ್ ಬರುತ್ತೆ ಅಲ್ವಾ? ಒಂದು ಬಟ್ಟೆನ ತುಂಬಾ ದಿನ ಬಿಟ್ರೇನೆ ಇಷ್ಟು ಸ್ಮೆಲ್ ಬರುತ್ತೆ ಅಂದಮೇಲೆ ನಮ್ಮ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊಳ್ದೆ, ವ್ಯಕ್ತಪಡಿಸ್ದೆ ಹಾಗೇ ಅದನ್ನ ನಮ್ಮ ಒಳಗಡೆ ಇಟ್ಕೊಂಡ್ಬಿಟ್ರೆ ಇನ್ನೆಷ್ಟು ಸ್ಮೆಲ್ ಬರಬಹುದು. ನಮ್ಮ ಭಾವನೆಗಳನ್ನ ಹಾಗೆ ಇಟ್ಕೊಂಡ್ರೆ ನಮ್ಮ ಮನಸ್ಸು ಎಷ್ಟು ಹಾಳಾಗ್ಬೋದು ಅನ್ನೋದನ್ನ ಇವರು ಎಕ್ಸಾಂಪಲ್ ಮೂಲಕ ಅರ್ಥ ಮಾಡಿಸಿದ್ದಾರೆ. ಎಕ್ಸಾಂಪಲ್ ತುಂಬಾ ಚೆನ್ನಾಗಿದೆ ಅಲ್ಲ? ಸೊ ಅಂದ್ರೆ ನಮ್ಗೇನಾಗುತ್ತೆ, ನಾವು ಎಷ್ಟೋ ವಿಚಾರಗಳನ್ನ ಹೇಳ್ಬೇಕಾಗಿರೋ ಜಾಗದಲ್ಲಿ ಹೇಳೋಲ್ಲ, ಯಾರಿಗೆ ಹೇಳ್ಬೇಕಾಗಿರುತ್ತೆ ಆ ವ್ಯಕ್ತಿಗಳ ಜೊತೆಗೆ ನಾವು ಅದನ್ನ ವ್ಯಕ್ತಪಡಿಸೋದಿಲ್ಲ. ಹಾಗೆ ಇಟ್ಕೊಂಡು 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 ಅದನ್ನ ನಮ್ಮೊಳಗಡೆನೆ ಅನುಭವಿಸ್ತಾ ಅನುಭವಿಸ್ತಾ ಸಂಬಂಧಗಳಲ್ಲಿ ಸನ್ ಸಂಬಂಧದ ಒಂದು ನಡುವೆ ಅಂತರ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ಹೇಳ್ತಿರೋದೇನು ಅಂದ್ರೆ, ನಿಮಗೇನ್ ಅನ್ಸುತ್ತೆ, ಓಕೆ, ಯಾವಾಗ ನಿಮ್ಗೆ ಏನ್ ಯೋಚನೆ ಬರುತ್ತೆ ತಕ್ಷಣ ಅದನ್ನ ವ್ಯಕ್ತಪಡಿಸ್ಬಿಡಿ. ಅದನ್ನ ವ್ಯಕ್ತಪಡಿಸ್ಲಿಲ್ಲ ಅಂತ ಅಂದ್ರೆ ನೀವೇ ಅನುಭವಿಸ್ತೀರಾ. ಮತ್ತೆ ನೀವು ವ್ಯಕ್ತಪಡಿಸ್ಲಿಲ್ಲ ಅಂದ್ರೆ ಬರೀ ನೀವು ಮಾತ್ರ ಅನುಭವಿಸಲ್ಲ, ನಿಮ್ಮ ಎದುರುಗಡೆ ಇರುವಂತ ವ್ಯಕ್ತಿ ಕೂಡ ಈ ಒಂದು ಆ ನೋವನ್ನ ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಅಂದ್ರೆ ಕನ್ನಡಕದ ಗಾಜಿನ ಮೇಲೆ, ಅಂದ್ರೆ ನಮ್ ಕನ್ನಡಕ ಇವಾಗ ಸ್ಪೆಕ್ಸ್ ಹಾಕೊಳ್ತೀವಿ ಅನ್ಕೊಳ್ಳಿ, ಅದ್ರ ಮೇಲೆ ಒಂದು ಗೀಜಾಗಿರುತ್ತೆ, ಒಂದು ಸ್ಕ್ರಾಚ್ ಆಗಿರುತ್ತೆ. ನಾವು ಆ ಸ್ಪೆಕ್ಸ್ನ ಹಾಕೊಂಡು ನೋಡಿದಾಗ ಏನಾಗುತ್ತೆ, ಅಲ್ಲಿ ಎಲ್ಲದ್ರ ಮೇಲೂ ಗೀಜಿದೆ ಅನ್ನೋ ತರ ಕಾಣಿಸುತ್ತೆ ಅಲ್ವಾ? ಸೊ ನಮ್ಗೇನ್ ಅನ್ಸದ ಅದನ್ನ ನೋಡಿದಾಗ ಎಲ್ಲದ್ರ ಮೇಲೂ ಇದೆ ಅಂತ ಅನ್ಕೋತೀವಿ, ಬಟ್ ಆ ಗೀಜಿರೋದು ಎಲ್ಲಿ? ಕನ್ನಡಕದ ಮೇಲೆ. ಅಂದ್ರೆ ನಮ್ ಕನ್ನಡಕದ ಮೇಲೆ ಗೀಜಿದ್ದಾಗ ಏನಾಗುತ್ತೆ, ಇಡೀ ಜಗತ್ತೇ ನಮಗೆ ಸ್ಕ್ರಾಚ್ ತರ ಕಾಣುತ್ತೆ.
ಸೊ ಅದಕ್ಕೆ ಏನಕ್ಕೆ ಹೇಳ್ತಿದ್ದಾರೆ ಇದನ್ನ ಅಂದ್ರೆ, ಸಮ್ಟೈಮ್ಸ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲದೆ ಇರ್ಬೋದು, ಸಮ್ಟೈಮ್ಸ್ ಅಲ್ಲೇನು ನಡೆದಿಲ್ದೇನೆ ಇರ್ಬೋದು. ನಾವೇ ಅದನ್ನ ನಡೆದಿದೆ ಅಂತ ಅನ್ಕೊಂಡು, ಅಥವಾ ಯಾರೋ ನಮಗ್ ಬಂದು ಹೇಳಿರ್ತಾರೆ, ಅಥವಾ ನಾವೇ ಊಹಿಸ್ಕೊಂಡ್ಬಿಟ್ಟಿರ್ತೀವಿ. ಹಂಗೆ ಮಾಡ್ಕೊಂಡು ಅದನ್ನೇ ನಿಜ ಅಂತ ನಂಬ್ಕೊಂಡು ನಮ್ಮ ಒಳಗಡೆನೆ ನಾವೊಂದು ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಓ ಇವ್ರು ಹೀಗೆ, ಅವ್ರು ಬಂದು ಹೇಳಿದ್ರು, ಓ ಇವ್ರು ಇದನ್ನೇ ಮಾಡ್ತಿದ್ದಾರೆ, ಅವ್ರು ಅದನ್ನೇ ಮಾಡ್ತಾರೆ ಅಂತ ಅನ್ಕೊಂಡು ನಮ್ಮ ಒಳಗಡೆನೆ ನಾವು ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸ್ಟೋರಿ ಕ್ರಿಯೇಟ್ ಮಾಡ್ಕೊಳ್ಳೋದು ಒಂದು ತಪ್ಪಾದ್ರೆ ಅದನ್ನ ನಾವು ವ್ಯಕ್ತಪಡಿಸದೇ ಇರೋದು ಇನ್ನೊಂದು ತಪ್ಪು. ಸೊ ಅಂದ್ರೆ ನಾವು ಅದನ್ನ ಕೇಳಲ್ಲ, ಈ ತರ ಬಂದು ಯಾರೋ ಹೇಳಿದ್ರು, ಇದು ನಿಜಾನಾ, ಇದು ನಿಜವಾಗ್ಲೂ ನಡೀತಿದ್ಯಾ, ನನಗೆ ಸ್ಪಷ್ಟತೆ ಬೇಕು, ಯಾಕೆ ಈ ತರ ಆಯ್ತು, ಮತ್ತೆ ಯಾಕೆ ಅವ್ರು ಅದನ್ನ ಹೇಳಿದ್ರು, ಆಯ್ತು ಆ ವ್ಯಕ್ತಿ ಕೈಲೇ ನಾನು ಹೇಳಿಸ್ತೀನಿ, ನನಗದನ್ನ ಸ್ಪಷ್ಟತೆ ಬೇಕು ಅಂತ ಅಲ್ಲಲ್ಲೇ ನಾವು ನಮ್ಮ ಭಾವನೆಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ, ವ್ಯಕ್ತಪಡಿಸೋದ್ರ ಮೂಲಕ ಆ ಸಂಬಂಧವನ್ನ ನಾವು ಉಳಿಸ್ಕೋಬೋದು. ಇಲ್ಲ ಅಂದ್ರೆ ಆ ಸಂಬಂಧ ದೂರ ಆಗುತ್ತೆ. ಆ ಸಂಬಂಧ ದೂರ ಆಗತ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಭಾರ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭಾವನಾತ್ಮಕ ಆರೋಗ್ಯದ ಗುಟ್ಟು ಏನಂದ್ರೆ, ಭಾವನೆಗಳನ್ನ ಫಿಟ್ ಆಗಿ ಇಟ್ಕೋಬೇಕು ಅಂದ್ರೆ, ಭಾವನೆಗಳು ಆರೋಗ್ಯವಾಗಿರ್ಬೇಕು ಅಂದ್ರೆ ಅದಕ್ಕೆ ಸೀಕ್ರೆಟ್ ಇದೆಯಂತೆ. ಅದ್ ಯಾವುದು ಅಂತ ಅಂದ್ರೆ, ನಮ್ಮನ್ನ ಇವಾಗ ಯಾರೋ ಒಬ್ರು ನೋಯಿಸ್ತಾ ಇದ್ದಾರೆ, ಯಾರೋ ಒಬ್ರು ನಮಗ್ ಪೇನ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಯಾರೋ ನೋಯಿಸ್ತಿದ್ದಾರೆ ಅಂದ್ರೆ ಅದೇ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ನೀವು ನಮ್ ನಿಮ್ಮಿಂದ ನನಗ್ ನೋವಾಗಿದೆ ಅಂತ ನಾವು ಎಕ್ಸ್ಪ್ರೆಸ್ ಮಾಡ್ಬೇಕು ಅವ್ರ ಹತ್ರ. ಯಾರಿಂದನೂ ನಮಗ್ ಮೋಸ ಆಗ್ತಿದೆ, ನಿಮ್ಮಿಂದ ನಮಗ್ ಮೋಸ ಆಗ್ತಿದೆ ಅಂತ ಹೋಗಿ ಎಕ್ಸ್ಪ್ರೆಸ್ ಮಾಡ್ಬೇಕು. ಅದು ನಿಜಾನೋ ಸುಳ್ಳೋ ಅದು ಅವ್ರು ನಮ್ಗೆ ಕ್ಲಾರಿಟಿ ಕೊಡ್ತಾರೆ. ಅವಾಗ ನಮ್ಮ ಅದನ್ನ ನಂಬೇಕೋ ಬೇಡ್ವೋ ಅನ್ನೋದು ನಮಗ್ ಬಿಟ್ಟಿದ್ದು. ಆದ್ರೆ ಅದನ್ನ ನಿಮ್ಮ ಒಳಗಡೆನೆ ಇಟ್ಕೊಂಡು ಇಟ್ಕೊಂಡು ನೀವು ಬದುಕಿದ್ರು ಕೂಡ ಸತ್ತಿರೋ ತರ ಜೀವನ ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಿ ಭಾವನೆಗಳನ್ನ ಹೊರ ಹಾಕ್ಲಿಲ್ಲ ಅಂತ ಅಂದ್ರೆ ಅದೊಂದು ದೊಡ್ಡ ಕಾಯಿಲೆ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಅಂಡ್ ಇಲ್ಲಿ ತುಂಬಾ ಜನ ಕ್ವೆಶನ್ ಕೇಳ್ತಾರೆ, ಏನ್ ಗೊತ್ತಾ, ನೀವು ಕೇಳ್ಬೋದು ಅಂತ ಹೇಳ್ತಿದ್ದಾರೆ. ಪ್ರಾಮಾಣಿಕವಾಗಿ ನನ್ನೆಲ್ಲ ಯೋಚನೆಗಳನ್ನ ನಾನೇನಾದ್ರೂ ಎದುರುಗಡೆ ಇರೋ ವ್ಯಕ್ತಿ ಹತ್ರ ನನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಬಿಟ್ರೆ ಆ ವ್ಯಕ್ತಿಗೆ ನೋವಾಗ್ಬೋದಲ್ವಾ? ಆ ವ್ಯಕ್ತಿಗೆ ನೋವಾಗಿ ಆ ವ್ಯಕ್ತಿ ನನ್ನ ಸಂಬಂಧವನ್ನ ಬಿಟ್ಟು ಹೋಗ್ಬಿಟ್ರೆ ಅದಕ್ಕೆ ನಾವು ಏನು ಎಕ್ಸ್ಪ್ರೆಸ್ ಮಾಡಲ್ಲ, ನಾವೇ ಇಟ್ಕೊಂಡ್ಬಿಡ್ತೀವಿ ಅಂತ ಸಾಮಾನ್ಯವಾಗಿ ಹೇಳ್ತೀವಿ, ಕರೆಕ್ಟ್ ಅಲ್ವಾ? ನಾವು ಹಸ್ಬೆಂಡ್ ಹತ್ರನೋ, ವೈಫ್ ಹತ್ರನೋ, ಲವರ್ ಹತ್ರನೋ, ಅಪ್ಪನೋ ಅಮ್ಮನೋ ಮಕ್ಕಳು, ನಮ್ಗೆ ಎಷ್ಟೋ ವಿಚಾರ ಗೊತ್ತಿದ್ರು ನಾವು ಕೇಳಕ್ ಹೋಗಲ್ಲ, ಸ್ಪಷ್ಟತೆ ತಗೊಳಕ್ ಹೋಗಲ್ಲ, ಹಂಗೆ ಇಟ್ಕೊಂಡ್ಬಿಡ್ತೀವಿ. ಯಾಕೆ ಅಂದ್ರೆ ಅವ್ರೇನ್ ಅನ್ಕೊಂತಾರೋ, ಅವ್ರು ಬೇಜಾರ್ ಮಾಡ್ಕೊಂಡ್ಬಿಟ್ರೆ, ಅವ್ರು ನಮ್ಮನ್ನ ಬಿಟ್ಟು ಹೋಗ್ಬಿಟ್ರೆ, ಈ ಭಯದಲ್ಲಿ ನಾವಿರ್ತೀವಿ ಅಂತ. ಅದಕ್ಕೆ ಈ chapter ನ ಹೆಸರು ಸತ್ಯವನ್ನ ಫೇಸ್ ಮಾಡೋದಕ್ಕೆ ಸಮರಾನೇ ಸಾರ್ಬೇಕಾಗತ್ತೆ ಅಂತ, ಮಾಡ್ಲೇಬೇಕಾಗತ್ತೆ ನಾವು ಫೈಟ್ನ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಈಗ ನಾವು ಈ ಥರ ಕೇಳಿದ್ರೆ, ನಾನು ಹೇಳ್ಬಿಟ್ರೆ ಆ ಸಂಬಂಧ ಕಳ್ಕೊಂಡ್ಬಿಟ್ರೆ ಅಂತ ನೀವು ಕೇಳೋದಾದ್ರೆ ನಾನೇನು ಹೇಳ್ತೀನಿ ಅಂದ್ರೆ ಅಂತ ಮಹತ್ರೆ ಅವ್ರು ಹೇಳ್ತಾ ಇದ್ದಾರೆ, ನೀವೇನಾದ್ರೂ ವ್ಯಕ್ತಪಡಿಸದೆ ಹೋದ್ರೆ ಕಾಲಕ್ರಮೇಣ ಅವ್ರಿಗೆ ನೋವಾಗ್ಬಿಡತ್ತೆ ಅಂತ ನೀವು ಅನ್ಕೊಳ್ತಿದ್ದೀರಾ, ಆದ್ರೆ ಆ ಸಂಬಂಧನೇ ನಿಮ್ಮಿಂದ ದೂರ ಹೋಗ್ಬಿಡತ್ತೆ.
ನಾವು ಅವ್ರಿಗೆ ನೋವಾಗುತ್ತೆ, ಅವ್ರೇನಾದ್ರು ಅನ್ಕೊಳ್ತಾರೆ ಅಂತ ನೀವು ಕೇಳಲಿಲ್ಲ ಅಂದ್ರೆ ಮುಂದೆ ಒಂದಿನ ಆ ಸಂಬಂಧ ನಿಮ್ಮ ಹತ್ರ ಇರೋದೇ ಇಲ್ಲ, ದೂರ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಿಮಗೆ ಏನಾದ್ರೂ ನೋವಾಯ್ತಾ, ಸತ್ಯವನ್ನ ಎದುರಿಸೋದನ್ನ ಕಲೀರಿ, ಅದನ್ನ ಹೋಗಿ ಕೇಳಿ ನೀವು ಅಂತ. ಸೊ ಅದಕ್ಕೆ ಅವರೊಂದು ಎಕ್ಸಾಂಪಲ್ ಕೊಡ್ತಿದ್ದಾರೆ. ನೀವು ನೇರವಾಗಿ ಅವ್ರ ಹತ್ರ ವ್ಯಕ್ತಪಡಿಸಿ. ಅಂದ್ರೆ ಈ ಥರ ಏನು ಕೇಳ್ಬೇಕಂತಿದ್ದೀರ ಅದನ್ನ ಕೇಳ್ಬಿಡಿ. ನನಗೆ ಹಿಂಗೆ ಬರ್ತಿದೆ ನಿನ್ನ ಮೇಲೆ, ಅಥವಾ ನಿಂಗೆ ಹಿಂಗೆ ಹಿಂಗೇನೋ ಬಂತು ನನಗೆ, ಹೌದಾ ನೀನಾ ಅಂತ ಕೇಳಿ ನೀವು. ಆದರೆ ಅವ್ರು ಅದನ್ನ ಒಪ್ಕೊಳ್ಳಿಲ್ಲ ಅಂತ ಅನ್ಕೊಳ್ಳಿ, ಅವ್ರು ಅದನ್ನ ಒಪ್ಕೊಳ್ಳಿಲ್ಲ ಅಂತ ಅನ್ಕೊಳ್ಳಿ. ಎರಡು ರೀತಿ, ನೀವು ಕೇಳಿದ್ದನ್ನ ಎದುರುಗಡೆ ಇರುವಂಥ ವ್ಯಕ್ತಿ ಒಪ್ಕೊಂಡು, ಅಂದ್ರೆ ಕೇಳಿಸ್ಕೊಂಡು, ಇಲ್ಲ ಅದು ಹಾಗಲ್ಲ ಅಂತ ನಿಮಗೆ ವಿವರಣೆ ಕೊಟ್ರೆ ಅವರು ಓಕೆ ಅಂದ್ರೆ ಫೈನ್ ಆಯ್ತು ಅಂತ. ಅದೇ ಅವರು ನಾವು ವ್ಯಕ್ತಪಡಿಸ್ತಾ ಇದ್ದಂಗೆನೆ ಅವರು ನಮ್ಮ ಸಂಬಂಧನೇ ಬಿಟ್ಟು ದೂರ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರ ಜೊತೆ ನೀವು ಮುಂದೆ ವ್ಯವಹರಿಸ್ಬೇಕೋ ಬೇಡವೋ ಅಂತ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಅವರು ತುಂಬಾ ಸಿಂಪಲ್ ಆಗಿ ಹೇಳ್ತಿರೋದೇನಂದ್ರೆ, ಸತ್ಯವನ್ನ ಕೇಳೋಕೆ ನೀವು ಧೈರ್ಯದಿಂದ ಕೇಳಿ, ಆ್ಯಂಡ್ ಅವರು ಕೂಡ ಸತ್ಯವನ್ನ ಹೇಳೋದಕ್ಕೆ ಧೈರ್ಯವನ್ನ ಕಲಿತಾರೆ. ಕಲಿಯೋರು ಇಲ್ಲ, ಕಲಿದೇ ಇರೋರು ಏನ್ ಮಾಡ್ತಾರೆ, ವಾಪಸ್ ನಿಮ್ಮ ಮೇಲೆ ಅದನ್ನ ಹಾಕ್ತಾರೆ, ಅಥವಾ ಏನ್ ಹೇಳ್ತಾರೆ, ಆ ವೈಭವೀಕರಿಸ್ತಾರೆ, ಮಾನಸಿಕ ನೋವು ಆಗುತ್ತೆ, ಹಿಂಸೆಗೊಳಗಾಗ್ತಾರೆ. ಇವೆಲ್ಲ ಅವರು ಅದನ್ನ ಅನುಭವಿಸ್ಬೇಕಾಗತ್ತೆ. ಆ್ಯಂಡ್ ಅದೇ ರೀತಿ ನೀವು ಕೂಡ ಅವ್ರಿಗೆ ನೀವು ಅದನ್ನ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದ್ರೆ, ನಿಮ್ಮೊಳಗಡೆನೆ ಇಟ್ಕೊಂಡ್ಬಿಟ್ರೆ ನೀವು ಮಾನಸಿಕವಾಗಿ ನೋವನ್ನ ಅನುಭವಿಸ್ತೀರಾ. ಆಮೇಲೆ ನಿಮ್ಮ ಒಂದು ಏನು ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗತ್ತೆ, ನೀವು ಸರಳವಾಗಿ ಬದುಕೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟರಲ್ಲೂ ನಾವು ನೋಡ್ಬೇಕಾಗಿರೋದೇನೆಂದ್ರೆ, ಏನು ಹೇಳಬೇಕು ಅಂತಿದ್ದೀರಾ ಅದನ್ನು ಹೇಳ್ಬಿಡಿ, ಕ್ಷಮಿಸ್ಬಿಡಿ, ನೋವನ್ನ ಹೊರಗೆ ಹಾಕ್ಬಿಡಿ, ಮುಂದುವರಿಸ್ಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಇದನ್ ಇದರಿಂದ ನಾವು ಕಲ್ತ್ಕೊಬೇಕಾಗಿರೋದೇನೆಂದ್ರೆ, ನಿಮಗೆ ಯಾರಿಂದನಾದರೂ ಏನಾದರೂ ವಿಷಯ ಗೊತ್ತಾಗತ್ತಾ, ಹೋಗಿ ನಿಮ್ಮ ಸಂಬಂಧ ಉಳಿಸ್ಕೋಬೇಕು ಅಂತ ಇರೋರ ಹತ್ರ ಕೇಳಿ. ಉಳಿಸ್ಕೋಬಾರ್ದು ಅಂತ ಇರೋರ ಹತ್ರ ನೀವು ಕೇಳಕ್ಕೆ ಹೋಗಬೇಡಿ, ಅವನ ಹಂಗ ಅಂದ್ಬಿಟ್ಟು ದೂರ ಬಂದ್ಬಿಡಿ. ಬಟ್ ನಿಮಗೆ ಸಂಬಂಧ ಬೇಕು ಅಂತ ಇದ್ರೆ ಅವ್ರನ್ನ ಕೇಳಿ, ಹೌದಾ ನೀನು ಈ ಥರ ಮಾಡಿದ್ಯಾ, ಈ ಥರ ನಂಗೆ ಬಂದಿದೆ ಅಂತ ಕೇಳಿ. ಅವರು ನಿಮ್ಮ ಸಂಬಂಧ ಉಳಿಸ್ಕೋಬೇಕು ಅಂತ ಇದ್ರೆ ನಿಮ್ಮ ಹತ್ರ ಕ್ಲಾರಿಟಿ ಕೊಡ್ತಾರೆ. ಅವರು ನಾನು ಕ್ಲಾರಿಟಿನೇ ಕೊಡಲ್ಲ, ನಿಮ್ಮ ಸಂಬಂಧನೇ ಬೇಡ ನನಗೆ ಅಂತ ದೂರ ಬಿಟ್ಟು ಹೋಗ್ತಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಆ ಒಂದು ಸಂಬಂಧದ ಜೊತೆ ನಾನು ವ್ಯವಹರಿಸ್ಬೇಕೋ ಬೇಡವೋ ಅಂತ. ಸೊ ಇವತ್ತಿಂದ ನಮ್ಗೇನು ಅನ್ಸುತ್ತೆ ಅದನ್ನ ನಾವು ಕೇಳೋಣ, ಕೇಳೋ ರೀತಿಯಲ್ಲಿ ಸ್ವಲ್ಪ ಆರಾಮಾಗಿಟ್ಕೊಂಡು ಕೇಳೋಣ, ಅದು ಸತ್ಯನ ಹೌದು ಅಂತ ತಿಳ್ಕೊಳ್ಳೋಕ್ಕೆ ಕೇಳೋಣ. ಅದು ಸತ್ಯನೇ ಆಗಿದ್ರೆ ಓಕೆ, ಆ ಸತ್ಯವನ್ನ ಎದುರ್ಸೋಕೆ ರೆಡಿಯಾಗಿ. ಸೊ ಸತ್ಯವನ್ನ ಎದುರ್ಸೋಕೆ ರೆಡಿ ಆಗೋದೇ ಯುದ್ಧದಲ್ಲಿ ಫೈಟ್ ಮಾಡೋ ಥರ ಅಂತ. ನೀವು ಯುದ್ಧದಲ್ಲಿ ಫೈಟ್ ಮಾಡ್ತೀರಲ್ಲ, ಆ ಥರ ಸತ್ಯವನ್ನ ಎದುರಿಸ್ಬೇಕು ನಾವು ಅಂತ. Thank you.